Hi guys, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಊರಿಂದ ನಾವು ರಿಟರ್ನು ನಿನ್ನೆನೇ ಬಂದ್ವಿ, ನಿನ್ನೆ ಸಂಜೆ. ಇದು ಬೆಳಗಿನ ವ್ಲಾಗ್ ಆಗಿರುತ್ತೆ. ಇಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ಕೆಲಸ, ಪೂಜೆ ಎಲ್ಲ ಆಯಿತು. ಪಾಪು ಕೂಡ ಸ್ನಾನ ಮಾಡಿಸ್ದೆ. ಫಸ್ಟ್ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಸ್ವಲ್ಪ ಕಬೋರ್ಡಲ್ಲಿ ಬಟ್ಟೆ ಎಲ್ಲ ತುಂಬ ಹರಡಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಒಂದಷ್ಟು ಕೆಲಸ ಇದೆ. ನಾಳೆ ನಾಡಿದ್ದು ಗೌರಿ ಗಣೇಶ ಇರೋದ್ರಿಂದ ಸೊ ಹಾಲು ಹಾಕಬೇಕು ಹುತ್ತಕ್ಕೆ. ಸೊ ಹಾಗಾಗಿ ಒಂದಷ್ಟು ಪ್ರಿಪ್ರೇಷನ್ ಕೂಡ ಇದೆ, ಅದು ಕೂಡ ಮಾಡ್ಕೋಬೇಕು. ಇಲ್ಲಿ ಪಾಪು ನೋಡಿ ಸ್ನಾನ ಮಾಡಿಕೊಂಡು ಶೂ ಹಾಕ್ಕೊಂಡು ನಾನು ಹೊರಗಡೆ ಹೋಗ್ತೀನಿ ಅಂತ ನಿಂತಿದ್ಲು. ಏನಂದರೆ ಹೊರಗಡೆ ಗೇಟು ಓಪನ್ ಮಾಡಿ ಬಿಟ್ಬಿಟ್ರೆ ಸಾಕು, ಉದ್ದಕ್ಕೆ ಹೋಗ್ಬಿಡ್ತಾಳೆ, ಈ ನಿಲ್ಲು ಅಂದರೂ ನಿಲ್ಲಲ್ಲ. ಸೊ ಹಾಗಾಗಿ ಟ್ವೆಂಟಿ ಫೋರ್ ಬಾರ್ಸ್ ಯಾವಾಗಲೂ ಗೇಟು ಕ್ಲೋಸ್ ಮಾಡೇ ಇರ್ತೀನಿ. ಇವಾಗ ಹೇಳ್ತಾ ಇದ್ದಾಳೆ, ಬಾ ಹೋಗೋಣ, ಕರ್ಕೊಂಡು ಹೋಗು ಹೊರಗಡೆ ಅಂತ. ನನಗೆ ಕೆಲಸ ಎಲ್ಲ ಮಾಡಿ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು. ಸರಿ ಅಂದ್ಕೊಂಡು ಇನ್ನೂ ತಿಂಡಿ ಕೂಡ ತಿಂದಿಲ್ಲ, ಪಾಪು ತಿಂಡಿ ತಿಂದಳು. ಈಗ ನಾನು ಹಣ್ಣನ್ನ ಕಟ್ ಮಾಡಿಟ್ಟಿದ್ದೀನಿ. ಈಗ ನಾನು ಕೂಡ ಹಣ್ಣು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಸ್ವಲ್ಪ ಇನ್ನೊಂದು ಸ್ವಲ್ಪ ಮನೆ ಕ್ಲೀನಿಂಗು, ಬಟ್ಟೆ ಎಲ್ಲ ಮಡ್ಚಿಡೋದು, ಅದು ಇದು ಸ್ವಲ್ಪ ಕೆಲಸಗಳಿದ್ದಾವೆ. ಇಷ್ಟೆಲ್ಲ ಇದ್ರ ಮಧ್ಯೆ ಎಲ್ಲ ಇದನ್ನೆಲ್ಲ ಮಾಡಿಕೊಂಡು, ಪಾಪು ನೋಡಿಕೊಂಡು, ನಾನು ವೀಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟಾಗುತ್ತೆ. ಸೊ ಯಾರೂ ಬೇಜಾರಾಗಬೇಡಿ, ಎಲ್ಲ ಲೇಟಾಗೆ ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾವಿಷ್ಟು ಕಷ್ಟಪಟ್ಟು ಮನೆಯಲ್ಲೆಲ್ಲ ಕೆಲಸ ಮಾಡಿಕೊಂಡು, ಪಾಪುನ ನೋಡಿಕೊಂಡು, ಪಾ ಅಡುಗೆ ಮಾಡಿಕೊಂಡು, ಪಾಪುನ ಮೇಂಟೈನ್ ಮಾಡಿಕೊಂಡು, ಅದ್ರ ಜೊತೆ ವೀಡಿಯೋ ಮಾಡಿಕೊಂಡು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಬಟ್ ಯಾವುದೇ ಥರ ರೆಸ್ಪಾನ್ಸ್ ಇರೋದಿಲ್ಲ. ಅದಕ್ಕೆ ಅಷ್ಟು ಅದಕ್ಕೆ ಅರ್ಧ ಸ್ವಲ್ಪ ಬೇಜಾರು ಅಂತ ಅನಿಸುತ್ತೆ. ನೋಡಿ, ಇಷ್ಟು ಕಷ್ಟಪಟ್ಟು ನಾವು ವೀಡಿಯೋಸ್ ಮಾಡಿದ್ರೂ ಯಾವುದೇ ಥರ ರೆಸ್ಪಾನ್ಸ್ ಇಲ್ಲ ಅಂತ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರು. ಬಟ್ ಆ ಹೋಪ್ನ ನಾನು ಕಳ್ಕೊಳ್ಳೋದಿಲ್ಲ. ಯಾಕಂದರೆ ನಾನು ಟೂ ತ್ರೀ ಇಯರ್ಸಿಂದ ನಾನು ವೀಡಿಯೋ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಎಷ್ಟೇ ಕಷ್ಟ ಆಗಲಿ ನಾನು ವೀಡಿಯೋನ ನಾನು ಮಾಡ್ತೀನಿ. ನನಗೊಂದು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಅದರಲ್ಲಿ ಸಕ್ಸಸ್ ಕಾಣಬೇಕು. ಅಲ್ಲಿಗಂಟ ನಾನು ಪ್ರಯತ್ನ ಪಡ್ತಾನೆ ಇರ್ತೀನಿ. ನೋಡೋಣ ಯಾವಾಗ ನನ್ನ ಒಂದು ಯೂಟ್ಯೂಬ್ ಚಾನಲ್ಲು ಒಂದು ಗ್ರೋತ್ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಆಗುತ್ತೆ ಅಂತ I hope ನಂಬ್ಕೊಂಡಿದ್ದೀನಿ. ಸೊ ಯಾ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು, ಪ್ಲೀಸ್ ಸಪೋರ್ಟ್ ಮಾಡಿ.
ಎಲ್ಲಾಯ್ತು?
ಅಲ್ಲಿಲ್ಲ.
ಪಪ್ಪು ಎಲ್ಲಿದ್ಯಾ? ಬಾರಮ್ಮ ಬಾರಮ್ಮ.
ಗೊತ್ತಾಯ್ತು. ಬಾ ಬಾ. ಅಪ್ಪಾಜಿ ಅಲ್ಲ, ಅಪ್ಪಾಜಿ ಅಪ್ಪಾಜಿ.
ಪಪ್ಪು ಬಾರಪ್ಪ.
ಎಲ್ಲ ಅಪ್ಪಾಜಿ? ಹ್ಮ್, ಚಾಕು.
ಪಪ್ಪು
ಅಮ್ಮ.
ಬಾರಮ್ಮ, ಓಡಿ ಬಾ. ಹ್ಮ್.
ಅಪ್ಪನ ಮಗಳು ಇವಳು, ಅಪ್ಪನ ಮಗಳು. ಅಪ್ಪ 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 ಅಪ್ಪ. ಬರ್ತಡೇ ಡ್ರೆಸ್ ಚೆನ್ನಾಯ್ತಾ? ಚೆನ್ನಾಯ್ತಪ್ಪ?
ಸೂಪರ್.
ಸೂಪರ್.
ಸೂಪರ್ ಸೂಪರ್ ನೀನು.
ಪಪ್ಪು. ಹಾಯ್
ಸೂಪರ್.
ಪಪ್ಪು.
ಕೈ ಕೈ ಈಗ ಸೂಪರ್.
ಹಾಯ್.
ಅಲ್ಲಿ ನೋಡ್ಕೊಂತ.
ಅವಳು ಬರ್ತಡೇ ಡ್ರೆಸ್ ಹಾಕೊಂಡು ಫುಲ್ ಖುಷಿ ಅಕ್ಕ. ಎಲ್ಲ ಪಾಪ ಚೆನ್ನಾಯ್ತು, ಚೆನ್ನಾಯ್ತಲ್ಲ ಪಾಪು?
ಸೂಪರ್.
ಸೂಪರಾ?
ಸೂಪರ್.
ಪಾಪ ಸೂಪರ್ ಅಲ್ಲ?
ಕನ್ನಡ ನೋಡ್ಕೊಂತದಾಳೆ.
ಪಾಪ ಸೂಪರ್.
ಅಲ್ಲಿ ನೋಡ್ಕೊಂಡು ಅಲ್ಲಾಡ್ತಾಳೆ. ಹ್ಮ್.
ನೋಡಿ ಎಷ್ಟು ಬಟ್ಟೆ ಇದೆ ಅಂದರೆ ಫೋಲ್ಡ್ ಮಾಡೋದು ತುಂಬಾ ಬಟ್ಟೆ ಇದೆ. ಇನ್ನೂ ಈ ಕಡೆ ಕಬೋರ್ಡಲ್ಲೂ ಬಟ್ಟೆ ರಾಶಿ ಬಟ್ಟೆ ಇದೆ. ಎಷ್ಟು ಮೆಸಪ್ ಆಗಿದೆ ಅಂದರೆ ನನ್ನ ಕಬೋರ್ಡು. ಏನಾದರೂ ಒಂದು ಇವೆಂಟ್ ಇದ್ದರೆ ಎಲ್ಲಾದರೂ ಹೋಗೋ ಅಂಥ ಅರ್ಜೆಂಟಲ್ಲಿ ಎಲ್ಲ ಕಿತ್ತಾಕೊಂಡು ಎಳ್ದಾಕೊಂಡು ಯಾವುದೋ ಒಂದು ಸಿಕ್ತು ಅಂತ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಅದ್ರ ಜೊತೆ ನನ್ನ ಮಗಳು ಬೇರೆ ಇರ್ತಾಳಲ್ವಾ, ಕ್ಲೀನಾಗಿ ಅದನ್ನೆಲ್ಲ ಎತ್ತಿಟ್ಟು ಹೋಗೋಷ್ಟು ಪೇಷನ್ಸ್ ಇರಲ್ಲ. ಹಂಗಾಗಿ ಇಷ್ಟು ಮೆಸಪ್ ಆಗೈತೆ ನೋಡಿ. ಇಷ್ಟು ಬಟ್ಟೆ ಎಲ್ಲ ಅದ್ರ ಜೊತೆ ಒಂದು ಒಂದಷ್ಟು ಆನ್ಲೈನಿಂದ ತರಿಸಿರೋದು ಅದು ಇದು ಎಲ್ಲ ಮೆಸಪ್ ಆಗೈತೆ. ಇದನ್ನೆಲ್ಲ ನೀಟಾಗಿ ಎಳೆ ಎಳೆ ಹೆಂಗೆ ಬಿಡಿಸಿ ಕ್ಲೀನ್ ಮಾಡಬೇಕು ಹಂಗೆ ಕ್ಲೀನ್ ಮಾಡಬೇಕು. ಅದ್ರ ಜೊತೆ ನನ್ನ ಮಗಳು ಇಲ್ಲಿ ಒಂದಷ್ಟು ಸೀರೆನ ಫೋಲ್ಡ್ ಮಾಡಿ ಇಟ್ಟಿದ್ರೆ ಅದನ್ನು ಕೂಡ ಕೆಳಗಡೆ ಹಾಕಿ ಎಲ್ಲ ಎಳ್ದಾಕಿ ಹೋಗಿದ್ದಾಳೆ. ಸೊ ನಾನು ಅವಳು ಸುಮ್ಮನಿರಲಿ ಅಂತ ಅವಳಿಗೆ ಡ್ರೈ ಫ್ರೂಟ್ಸನ್ನ ಕೊಟ್ಬಿಟ್ಟು ಟಿ ವಿ ಹಾಕಿ ಕೂರಿಸಿದ್ದೀನಿ, ಚಿಂಟು ಟಿ ವಿ ಹಾಕಿ. ಅಲ್ಲಿ ನಮ್ಮಮ್ಮ ಬೇರೆ ಊರಿಂದ ಬಂದೈತೆ. ಸೊ ಅವಮ್ಮನೂ ಪಾಪ ಒಂದಷ್ಟು ಬಟ್ಟೆಗಳ್ನ ರಾಶಿ ಬಟ್ಟೆಗಳ್ನ ಮಡಚಿ ಕೊಟ್ಟರು.
ತುಂಬ ಕೆಲಸ ಇದೆ, ಹೆಂಗೆ ಅಂತಲೇ ಗೊತ್ತಾಗ್ತಿಲ್ಲ. ಕುತ್ಕೊಂಡೇ ಇದ್ದು ಕೆಲಸ ಮಾಡಬೇಕು ಅಂದರೆ ನನ್ನ ಕೈಯಲ್ಲಿ ಆಗಲ್ಲ. ಬ್ಯಾಕ್ ಪೇನು ಇರೋದ್ರಿಂದ ನನಗೆ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕೆ ಕಂಫರ್ಟಬಲ್ ಅನಿಸಲ್ಲ. ಸೊ ನೋಡಿ, ಅಲ್ಲಿ ತಿನ್ಕೊಂಡು ಚಿಂಟು ಟಿ ವಿ ಹಾಕ್ಕೊಟ್ಟಿದ್ದೀನಿ, ನೋಡಿಕೊಂಡು ಕೂತಿದ್ದಾಳೆ. ಅಮ್ಮ ಸ್ವಲ್ಪ ಹೊತ್ತು ಮಲಗೈತೆ, ಪಾಪ ಮಲಗಲಿ, ಆಮೇಲೆ ಎಲ್ಪ್ ಮಾಡಮ್ಮ ಅಂತಂದಿದ್ದಕ್ಕೆ ಸ್ವಲ್ಪ ಹೊತ್ತು ಮಲಗೈತೆ. ಅದಾದಮೇಲೆ ರಾಗಿ ರೊಟ್ಟಿ ತಿಂದ್ಬಿಟ್ಟು ತುಂಬ ದಿನ ಆಯಿತು ಮಾಡಮ್ಮ ಅಂದಿದ್ದಕ್ಕೆ ರಾಗಿ ರೊಟ್ಟಿ ಮಾಡಿತ್ತು. ಅದ್ರ ಜೊತೆ ಕೆಂಪು ಚಟ್ನಿ, ಆಮೇಲೆ ಕಾಯಿ ಚಟ್ನಿ ಮತ್ತು ತುಪ್ಪ ಸಖತ್ತಾಗಿತ್ತು. ತುಂಬ ಟೇಸ್ಟಿಯಾಗಿರುತ್ತೆ ನನಗಂತೂ. ಹಾಗೆ ರಾಗಿ ಅನ್ನೋದು ನಮ್ಮ ದೇಹಕ್ಕೆ ಎಷ್ಟು ತಂಪು ಅಂದರೆ ತುಂಬಾ ತಂಪು, ಒಳ್ಳೆ ಬೆನಿಫಿಟ್ ಸಿಗುತ್ತೆ ನಮಗೆ. ಒಟ್ಟಿನಲ್ಲಿ ಯಾವುದೇ ರೀ ಯಾವ ರೀತಿಯಾದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ದಿನನಿತ್ಯ ರಾಗಿನ ಬಳಸೋದು ಒಳ್ಳೆಯದು. ಅದು ದೋಸೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ಯಾವ ರೀತಿ ಆದ್ರೂ ಮಾಡ್ಕೊಂಡು ತಿನ್ಬೋದು ನಿಮ್ಮ ಟೇಸ್ಟಿಗೆ ತಕ್ಕಂಗೆ. ಸೊ ನನಗೆ ರಾಗಿ ರೊಟ್ಟಿ ಇಷ್ಟ. ರಾಗಿ ರೊಟ್ಟಿ ಜೊತೆ ಕೆಂಪು ಚಟ್ನಿ, ಚಟ್ನಿ, ತುಪ್ಪ ಇದೆಲ್ಲ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮಾಡಿಸ್ಕೊಂಡು ತಿಂದೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರ್ ಬರಲಾ, bye, take care, lots of love, thanks for watching.